ಬಟ್ ಏನಂದ್ರೆ ಒಂದು ಮೆಸೇಜ್ ಕೊಡೋದಕ್ಕೋಸ್ಕರ ಅದಕ್ಕೆ ಸುಮಾರು ತಿಂಗಳು ಬೆಳಗ್ ಪ್ರಯತ್ನ ಮಾಡಿ ಮನಸ್ಸಲ್ಲಿ ಕಥೆ ಮಾಡಿಕೊತ ಅದನ್ನ ಹತ್ತಾರು ಜನರಷ್ಟೇ ಡಿಸ್ಕಸ್ ಮಾಡಿಕೊಂಡು ಅವ್ರಗಳ ಅಭಿಪ್ರಾಯನು ತಗೊಂಡು ಅದನ್ನು ಎಲ್ಲ ಸೇರಿಸ್ಕೊಂಡು ಇದು ಮಾಡ್ತಿರುವಾಗ ನಾ ಕೇಳಿದೆ ಸುಮಾರು ಎಷ್ಟು ದಿವಸ ಆಯ್ತು ನಿಮಗೆ ಕತೆ ಕಥೆ ಮಾಡೋಕೆ ಅಂತ ಆಯ್ತು ಸರ್ ಒಂದು ನಾಲ್ಕೈದು ತಿಂಗಳಾಯ್ತು ಸರ್ ಅದು ನಾಲ್ಕೈದು ತಿಂಗಳು ಬಂದಾಗ ಒಂದು ಕತೆ ಬಗ್ಗೆ ಅಷ್ಟು ಕೂತ್ ಮಾಡೋದು ನಮ್ಮ ನಮ್ ಗುರುಗಳಿಗೆ ನಮ್ಮ ಗುರುಗಳು ಗೆಪ ಬಂದು ನನ್ನ ಗುರುಗಳು ಅವಾಗ ಬೇಕಾದ ಜನ ಇದ್ರು ಪ್ರತಿಯೊಬ್ಬರೂ ಆವಾಗ ಒಂದು ಕಥೆ ಅಂತ ತಗೊಂಡಾಗ ಅದಕ್ಕೆ ಪಾತ್ರ ಯಾರು ಮಾಡ್ತಾರೆ ಏನ್ ಮಾಡ್ತಾರ ಆಮೇಲೆ ಮೊದಲು ಕತೆ ರೆಡಿ ಮಾಡ್ಕೊಳ್ಳೋದಕ್ಕೆ ಮೂರು ತಿಂಗಳು ಆರು ತಿಂಗಳು ಡಿಸ್ಕಸ್ ಮಾಡೋರು ಕಥೆ ಮಾಡೋರು ಹತ್ತಾರು ಜನ ಕೂರ್ಸೊಂಡು ಕೇಳೋರು ಆಮೇಲೆ ತಮ್ಮ ಸ್ನೇಹಿತರು ಕರೆಯೋರು ಪತ್ರಿಕಾ ಕರ್ಷ ಇದ್ರು ಪುಟ್ಟಣಜಿ ಅವ್ರಿಗೆ ಕತೆ ಹೇಳಿದಾಗ ಇದ್ರಲ್ಲಿ ಏನಾಗ ಕಮ್ಮಿ ಆಗಿದ್ರೆ ಅಂತ ಅವ್ರ ಸಜೆಶನ್ ತಗೊಂಡು ಎಲ್ಲ ಸಜೆಷನ್ ತಗೊಂಡು ತಲೆಯಲ್ಲಿ ತುಂಬಿಕೊಂಡು ಮತ್ತೆ ಕಥೆಯನ್ನ ಫೈನಲೈಸ್ ಮಾಡಿ ಯಾರ್ಯಾರ ಡಿಸ್ಕಸ್ ಮಾಡಿದ್ರು ಅವ್ರೆಲ್ರೂ ಸೇರಿಸ್ಕೊಂಡು ಕೂರ್ಸ್ಕೊಂಡು ಇವಾಗ ಹೇಗಿದೆ ಪತ್ರ ಅವಾಗ ಒಪಿನಿಯನ್ಸ ಚೆನ್ನಾಗಿರೋದು ಅಲ್ಲಿ ಮುಂದಕ್ಕೆ ತಗೊಳ್ಳೋರು ಇದು ಅದೇ ಥರ ಮಿಕ್ಕದೆಲ್ಲ ಹಾಗಾಗಿ ಒಂದು ಕಥೆ ಮಾಡೋದಕ್ಕೆ ಮನಪೂರ್ತಿಯಾಗಿ ನಾಲ್ಕೈದು ತಿಂಗಳು ಕಥೆ ಚೆನ್ನಾಗಿ ಬಂದಿರಬೇಕು ನೀವು ಜೊತೆ ಡಿಸ್ಕಸ್ ಮಾಡಿದಿರಿ ಆ ಡಿಸ್ಕಸ್ ಮಾಡಿದಾಗ ಬರೀ ನಮ್ಮ ತಲೆಯಲ್ಲಿ ಬರೋ ಒಂದು ಕತೆ ಅದು ಹಾಗೆ ಹೊಟ್ಟೋಗುತ್ತೆ ಅದನ್ನ ಹತ್ತು ಜನ ಜೊತೆ ಡಿಸ್ಕಸ್ ಮಾಡಿದಾಗ ಹತ್ತು ಅಭಿಪ್ರಾಯ ಬರುತ್ತಲ್ಲ ಆವಾಗ ಅದು ಒಂದು ಪಕ್ಕ ಆಗ್ತಾ ಹೋಗುತ್ತೆ ಅಂತ ಕತೆ ಮಾಡಿದಿರಿ ನನಗೆ ಇನ್ನೊಂದು ಬಹಳ ಸಂತೋಷ ಆಗಿದ್ದು ಗರ್ ಅದೆಲ್ಲ ಗೊತ್ತಿದೆ ಲಾಸ್ಟ್ ಪಿಕ್ಚರ್ ಶೂಟಿಂಗ್ ಮಾಡಿದ್ರು ಎರಕ ನನ್ನ ಮಗನ್ ಮಾಡಿದ್ದೆ ಇವಾಗ ಯಾಕೆ ಹೋಗಿ ಯಾವ್ದೋ ಭಾವ ಎಂತ ಮಾಡ್ತಾ ಇದ್ ನಾ ಕೇಳಿದೆ ಇಷ್ಟು ವರ್ಷ ಆದ್ಮೇಲೆ ಫಾರ್ಟಿ ಇಯರ್ಸ್ ಆದಮೇಲೆ ಮತ್ತೆ ನನ್ನ ಮಗನ ಅವ್ನ ಮಾಡೋದನ್ನ ನಿಂತ್ಕೊಂಡು ನೋಡುವಂಥ ಅವಕಾಶ ಕೊಟ್ಟಿದ್ದಾರೆ ತಾಯಿಯವ ನೋಡಿದಾಗ ಐ ವಾಸ್ ರಿಯಲಿ ಮನಸ್ಸಿಟ್ಟು ಆಕ್ಟ್ ಮಾಡುದು ಅರ್ಧನೇ ಒಂದು ಕಥೆ ಸಿಕ್ಕಿದೆ ಮಾಡಬೇಕು ಅಂತ ಅವ್ರಿಗೆ ಎಮ್ಡಿಯಟ್ ಬಂದು ಅದನ್ನ ಮಾಡ್ತೀನಿ ಅಂತಂದಾಗ ಏನಿದೆ ಹೋದ್ರು ನಾ ಯಾರಾಗಿರ್ಲಿ ಏನಾಗಿರ್ಲಿ ಒಬ್ಬ ವಯಸ್ಸಾದಿ ಆಶೀರ್ವಾದ ಒಳಗೆ ಹೋಗ್ಲೇಬೇಕು ಆಶೀರ್ವಾದ ಹೃದಯಪೂರ್ವಕವಾಗಿದೆ ಚೆನ್ನಾಗಿ ಬರಲಿ ಚೆನ್ನಾಗಿ ಬರುತ್ತೆ ಆ ಬಂದಾಗ ನೀವು ನೋಡಿ ನಿಮ್ಮೆಲ್ಲರ ಸಹಕಾರ ಇದ್ದರೆ ನೀತ ಇನ್ನೂ ಹತ್ತು ಪಿಕ್ಚರ್ ಮಾಡ್ತಾರೆ ಆ ಹತ್ತು ಪಿಕ್ಚರ್ ಮಾಡಿಸೋ ಶಕ್ತಿ ನೀವು ಕೊಡಬೇಕು ನೀವು ಕೊಡಿ ನಿಮ್ಮ ಮುಖಾಂತರ ಜನಕ್ಕೆ ತಲುಪ್ರಿ ಜನ ಮೆಚ್ಚರಿ ಬಾಳಿಸ್ರಿ ಬೆಳಂಗ್ರಿ ನಮಸ್ಕಾರ